ನಮಸ್ಕಾರ. ಆಗಸ್ಟ್ ಒಂಬತ್ತನೇ ತಾರೀಕು ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನ ಮಾಡ್ತಾ ಇದ್ದೀವಿ. ಈ ಕನ್ನಡ ಬಾವುಟದ ಅಭಿಯಾನದ ವಿಶೇಷತೆ ಏನಂತಂದರೆ, ಆಗಸ್ಟ್ ಒಂಬತ್ತನೇ ತಾರೀಕು ಶ್ರೀ ನಾಲ್ವಡಿ ಜಯಚಾಮರಾಜೇಂದ್ರ ಒಡೆಯರವರು ಮೈಸೂರು ಸಂಸ್ಥಾನವನ್ನು ಭಾರತದ ಒಕ್ಕೂಟದ ವ್ಯವಸ್ಥೆಗೆ ತ್ಯಾಗ ಮಾಡಿದಂಥ ದಿನ. ಅಂತಹ ತ್ಯಾಗದ ದಿನ ಮೂರ್ನಾಲ್ಕು ವರ್ಷಗಳಿಂದ ಹಲವಾರು ಕನ್ನಡ ಪರ ಸಂಘಟನೆಗಳು ಮನೆ ಮನೆಗಳ ಮೇಲೆ ಕನ್ನಡ ಬಾವುಟ ಅಭಿಯಾನವನ್ನು ಆಗಸ್ಟ್ ಒಂಬತ್ತನೇ ತಾರೀಕು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಕನ್ನಡ ಬಾವುಟಗಳನ್ನು ನಮ್ಮ ಕನ್ನಡಿಗರ ವಿಜಯ ಸೇನೆ ಸಂಘಟನೆ ಉಚಿತವಾಗಿ ಅಭಿಯಾನದ ಮೂಲಕ ಅರಿವು ಮೂಡಿಸುವಂತಹ ಜಾಗೃತಿ ಕೆಲಸವನ್ನು ಮಾಡ್ತಾ ಇದೆ. ಈ ನಮ್ಮ ಸಂಘಟನೆಯ ಕಾರ್ಯಕ್ಕೆ peace auto ಸಂಘಟನೆಯ Raghu ಅವರು ಅಧ್ಯಕ್ಷರು ಮಾತಾಡ್ತಾರೆ ಒಂದೆರಡು ಮಾತನ್ನ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ ನಮ್ಮ ಎಲ್ಲ ಪ್ರೀತಿಯ ಆಟೋ ಚಾಲಕರಿಗೆ. ನಮ್ಮ ಪುಟ್ಟೇಗೌಡರು, ನಮ್ಮ Karnataka ವಿಜಯ ಸೇನೆಯ ನಮ್ಮ ಪುಟ್ಟೇಗೌಡರು ಒಂದು ಹೊಸ ಅಭಿಯಾನನ ಇವತ್ತು ತಿಳಿಸ್ಕೊಟ್ರು. ನಿಜವಾಗ್ಲೂ ನಮ್ಮೆಲ್ಲ ಚಾಲಕರು ಇದಕ್ಕೆ ಬದ್ಧರಾಗಿರಬೇಕು. ಒಂಬತ್ತನೇ ತಾರೀಕು ನಮ್ಮೆಲ್ಲ ಆಟೋ ಚಾಲಕರನ್ನ ನಾವು ಕೇಳ್ಕೊಳೋದೇನೆಂದರೆ, ನೀವು ಮನೆ ಮನೆ ಮೇಲೆ ಒಂದು ಬಾವುಟ, ಕನ್ನಡ ಬಾವುಟ ಆರಿಸೋ ಮುಖಾಂತರ ಮತ್ತು ಆಟೋದಲ್ಲಿ ಕನ್ನಡ ಬಾವುಟ ಆರಿಸೋ ಮುಖಾಂತರ, ಮತ್ತು ನಾವೀಗ ಡಿಸೈನ್ ಮಾಡಿ ಒಂದು ವಾಟ್ಸಪ್ ಡಿಸೈನು ಸಹ ಕಳಿಸ್ಕೊಡ್ತೀವಿ. ಅದನ್ನು ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಶೇರ್ ಮಾಡುವ ಮುಖಾಂತರ ಒಂಬತ್ತನೇ ತಾರೀಕು ಪೂರ್ತಿ ಇಡೀ Karnataka ಕನ್ನಡಮಯವಾಗಿರಬೇಕು. ಅದು ಆಗಬೇಕು ಅಂದರೆ ಆಟೋ ಚಾಲಕರ ಪ್ರಮುಖ ಕಾರಣ ಆಗಿರಬೇಕು. ಕರುನಾಡು ಅವರೆಲ್ಲ ಅವ್ರಿಗೂ ಸಹ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಕನ್ನಡ ಮೊದಲು ತಂಡ ಕಳೆದ ಬಾರಿ ವರ್ಷನೂ ಮಾಡಿತ್ತು, ಅವ್ರಿಗೂ ಸಹ ನಾವು ಅಭಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಾವು ಈ ವರ್ಷ ನಿಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಮಗೂ ಸಹ ಖುಷಿ ಇದೆ. ನಮ್ಮ ಇನ್ನೊಂದು ಸಂಘಟನೆ ನಮ್ಮ ನೊಂದ ಚಾಲಕರ ವೇದಿಕೆಯ ರಾಜ್ಯಾಧ್ಯಕ್ಷರು ಸಹ, ಅವರು ಸಹ ನಮ್ಮ ಕೋರಿಕೆ ಮೇರೆಗೆ ಅವ್ರ ಚಾಲಕರಿಗೂ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಒಂಬತ್ತನೇ ತಾರೀಕು ಏನಿದೆ ಕನ್ನಡತನ ಉಳಿಬೇಕು, Karnataka ದಲ್ಲಿ ಕನ್ನಡಿಗರು ಸಾವಿರ ಬ್ರಹ್ಮವಾಗಿರಬೇಕು, ಪ್ರತಿಯೊಬ್ಬರು ಚಾಲಕರಾಗಿರ್ಬೋದು ಹಾಗೂ ಮನೆ ಇದರಾಗಿರ್ಬೋದು, ಕನ್ನಡತನ ಉಳಿಬೇಕು ಅಂತ ಹೇಳಿದ್ರೆ ಬರೀ ಎಲ್ಲರೂ ಪ್ರತಿಯೊಬ್ಬರು ಚಾಲಕರಿಗೆ ಎಲ್ಲರೂ ಸೇರಿ ಆಟೋ ಡ್ರೈವರ್ ಆಗಿರ್ಬೋದು, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಗೂಡ್ಸ್ ಡ್ರೈವರ್ ಆಗಿರ್ಬೋದು, ಪ್ರತಿಯೊಬ್ಬ ಚಾಲಕರು ನಿಂತ್ಕೊಂಡು ಕನ್ನಡತನ ಉಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಮನೆ ಮುಂದೆ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಗಾಡಿ ಮೇಲೆ ಆಗಿರ್ಬೋದು, ಪ್ರತಿಯೊಬ್ಬರು ಬಾವುಟ ಹಾಕಿ ಅಂತೇಳಿ ಎಲ್ಲ ಕನ್ನಡದ ಜನತೆಗೆ ಕೈ ಮುಗಿದು ಮನವಿ ಮಾಡ್ತೀವಿ.
ಸರ್ ನಮಸ್ಕಾರ. ಏನು ಇವತ್ತು ಒಂಬತ್ತನೇ ತಾರೀಕು ಅಭಿಯಾನ ನಡೀತಾ ಇದೆ ನಮ್ಮ ಕನ್ನಡಿಗರದು. ತುಂಬ ಒಳ್ಳೆತನದಲ್ಲಿ ಎಲ್ಲ ನಾವು ಭಾಗವಹಿಸಬೇಕು. ನಾವು ಜೈ ಭಾರತ್ ವಾಹನ ಚಾಲಕರ ಸಂಘ ಭಾಗವಹಿಸ್ತಾ ಇದ್ದೀವಿ. ಎಲ್ಲ ಚಾಲಕರು ಬಾವುಟ ಹಾರಿಸ್ತಾ ಈ ಒಂದು ಅಭಿಯಾನ ಯಶಸ್ವಿಗೊಳಿಸೋಣ.